ರಾಜ್ಯದ ಗೃಹ ಸಚಿವ ಡಾಕ್ಟರ್ ಜಿ. ಪರಮೇಶ್ವರ್ ಅವರು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಹಲವು ಅಭಿವೃದ್ಧಿ ಕಾಮಗಾರಿಗಳ ಪರಿಶೀಲನೆ ನಡೆಸಿ ಶಿಕ್ಷಣ ಕ್ಷೇತ್ರಕ್ಕೆ ಸರ್ಕಾರದಿಂದ ಮೊದಲ ಆದ್ಯತೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳ ನವೀಕರಣ ಹಾಗೂ ಶೌಚಾಲಯ ನಿರ್ಮಾಣಕ್ಕೆ 440 ಲಕ್ಷ ಅನುದಾನ ಬಿಡುಗಡೆ ಮಾಡಲಾಗಿದೆ. 159 ಶಾಲಾ ಕಟ್ಟಡಗಳ ನವೀಕರಣ ಹಾಗೂ ಫೌಂಡೇಶನ್ ಸಹಯೋಗದಲ್ಲಿ 150 ರೆಡಿಮೇಡ್ ಶೌಚಾಲಯ ಘಟಕಗಳನ್ನು ನಿರ್ಮಿಸಲಾಗಿದೆ. ಇವುಗಳಲ್ಲಿ ಇರಕಸಂದ್ರ ಕೆಪಿಎಸ್ ಶಾಲೆ ಪ್ರಮುಖವಾಗಿದೆ. ಈ ಶಾಲೆಯಲ್ಲಿ ಸ್ಮಾರ್ಟ್ ಬೋರ್ಡ್ ವ್ಯವಸ್ಥೆ ಸಹ ಲಭ್ಯವಿದ್ದು ಪರಿಣಾಮಕಾರಿ ಶಿಕ್ಷಣಕ್ಕೆ ಅನುಕೂಲವಾಗಿದೆ ಎಂದು ಹೇಳಿದರು. ಜಿಲ್ಲೆಯಲ್ಲಿ 215 ಕೋಟಿ ರೂಪಾಯಿ ವೆಚ್ಚದಲ್ಲಿ 1500 ಶೌಚಾಲಯ ನಿರ್ಮಾಣ ಕೈಗೊಳ್ಳಲಾಗಿದೆ. ಶಿಕ್ಷಕರು ಹೆಚ್ಚು ಶ್ರಮವಹಿಸಿ ಪಬ್ಲಿಕ್ ಶಾಲೆಗಳಲ್ಲಿ ಉತ್ತಮ ಫಲಿತಾಂಶ ನೀಡಬೇಕೆಂದು ಹೇಳಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಿಕ್ಷಣ ಶಕ್ತಿಯ ಮೂಲ ಎಂಬ ಹೇಳಿಕೆಯನ್ನ ಉಲ್ಲೇಖಿಸಿ ರಾಜ್ಯವು ಗುಣಮಟ್ಟದ ಶಿಕ್ಷಣದಲ್ಲಿ ಮುಂಚೂಣಿಯಲ್ಲಿದೆ ಎಂದು ಅವರು ಅಭಿಪ್ರಾಯಪಟ್ಟರು. 285 ಕೋಟಿ ವೆಚ್ಚದ ಎತ್ತಿನಹೊಳೆ ಯೋಜನೆಯ ಮಧುಗಿರಿ ಗುರುತ್ವ ಕಾಲುವೆ ಮೂಲಕ 62 ಕೆರೆಗಳಿಗೆ ನೀರು ಹರಿಸುವ ಯೋಜನೆಯ ಸ್ಥಳ ಪರಿಶೀಲನೆ ನಡೆಸಿದ ಸಚಿವರು 2027ರೊಳಗೆ ಈ ಯೋಜನೆ ಪೂರ್ಣಗೊಳ್ಳಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಕೆರೆಗಳ ಪೈಕಿ ಕಸಬಾ, ಹೊಳವನಹಳ್ಳಿ, ಸಿಎನ್ ದುರ್ಗಾ, ಕೋಳಾಳ ಹೋಬಳಿಗಳ ಕೆರೆಗಳಿಗೆ ನೀರು ಹರಿಸುವ ಬಗ್ಗೆ ಜನರಿಗೆ ಮಾಹಿತಿ ನೀಡಲಾಯಿತು. ವಿದ್ಯಾರ್ಥಿಗಳಿಗೆ ರ್ಯಾಂಕ್ ಬಂದರೆ ನೇರವಾಗಿ ಸರ್ಕಾರಿ ಕೆಲಸಕ್ಕೆ ಅವಕಾಶ, ವಿದ್ಯಾರ್ಥಿ ವೇತನ, ಶೂ ಭಾಗ್ಯ ಹಾಗೂ ಪಬ್ಲಿಕ್ ಶಾಲೆಗಳ ಸ್ಥಾಪನೆ ಮುಂತಾದ ಯೋಜನೆಗಳನ್ನು ರಾಜ್ಯ ಸರ್ಕಾರ ಜಾರಿಗೆ ತಂದಿದ್ದು, ಖಾಸಗಿ ಶಾಲೆಗಳ ಗುಣಮಟ್ಟದ ಶಿಕ್ಷಣವನ್ನು ಸರ್ಕಾರಿ ಶಾಲೆಗಳಲ್ಲಿಯೂ ನೀಡುವ ಉದ್ದೇಶವಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹನುಮಂತನಾಥ ಸ್ವಾಮಿಗಳು ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿಯೇ ಮಕ್ಕಳನ್ನ ಸೇರಿಸಲು ಪೋಷಕರಿಗೆ ಮನವಿ ಮಾಡಿ ಮಹಿಳೆಯರು ಹಣ ಮತ್ತು ಹುದ್ದೆಗಿಂತ ಬದುಕಿನ ಮೌಲ್ಯವನ್ನ ಅರಿತು ಬದುಕಬೇಕೆಂದು ಸಲಹೆ ನೀಡಿದರು. ಅವರು ಸಚಿವ ಪರಮೇಶ್ವರ್ ಅವರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನ ದೊರಕಲಿ ಎಂಬ ಆಶೀರ್ವಾದವನ್ನ ನೀಡಿದರು.
185 ಕಿಲೋಮೀಟ್ರು ಟೋಟಲ್. ಇದು ಬಂದು 197 ಕಿಲೋಮೀಟರ್ಸ್, 197 ಕಿಲೋಮೀಟ್ರು ಪೈಪ್ಲೈನು, ಆಯ್ತಾ? ಅದರಲ್ಲಿ ಕಾಸ್ಟ್ ಬಂದು 285 ಕ್ರೋರ್ಸ್, 285 ಕೋಟಿ ಇದರ ಪ್ರಾಜೆಕ್ಟಿನ ಅಂದಾಜು ಮೊತ್ತ ಕಾಸ್ಟು. ಅದರಲ್ಲಿ 197.9 ಅಂದರೆ ಹೆಚ್ಚು ಕಡಿಮೆ 200 ಕಿಲೋಮೀಟ್ರು. ಅದರಲ್ಲಿ ಪೈಪು MS pipe ಈಗ ನೋಡಿದ್ವಲ್ಲ ನಾವು, ಅದು 87 ಕಿಲೋಮೀಟ್ರು. ಆಮೇಲೆ HDP ಅಂತೇಳಿ ಪ್ಲಾಸ್ಟಿಕ್ ಪೈಪ್ ಇದೆ, ಅದು ತಿಕ್ಕ ಪೈಪು, ಟೆಫ್ಲಾನ್ ಮೆಟೀರಿಯಲ್ನಲ್ಲಿ ಮಾಡಿರ್ತಾರೆ, ಅದು ಹೆಚ್ಚು ಕಡಿಮೆ 110 ಕಿಲೋಮೀಟ್ರು, ಆಯ್ತಾ? ಇದೆಲ್ಲ ಗ್ರಾವಿಟಿನಲ್ಲಿ 185 ಬಂತು, ರೈಸಿಂಗ್ ಮೇನಲ್ಲಿ 12 ಕಿಲೋಮೀಟ್ರ್ ಅಂತ ಹೇಳಿದೆ ನಾನು. ಟೋಟಲಿ 62 ಕೆರೆಗಳಿಗೆ ನೀರು ತುಂಬಿಸೋದು. ಅದರಲ್ಲಿ 62 ಕೆರೆನಲ್ಲಿ ನೀರು ತುಂಬಿಸೋ ಪ್ರಾಜೆಕ್ಟು, ಕೆರೆ ಅಭಿವೃದ್ಧಿನೂ ಮಾಡ್ತಾರೆ. ಅದು 31 ಕೆರೆ, 31 ಕೆರೆ ಅಭಿವೃದ್ಧಿನೂ ಮಾಡೋದು, ನೀರು ತುಂಬಿಸೋದು. ಮಿಕ್ಕಿದ್ದು 30 ಕೆರೆ ಅದನ್ನ ಅಭಿವೃದ್ಧಿ ಏನಿಲ್ಲ, ಬರೀ ನೀರು ತುಂಬಿಸೋದು. ಅದನ್ನ ಗ್ರಾಮ ಪಂಚಾಯತಿನಲ್ಲಿ ಅವರು ಮಾಡ್ಕೊಳ್ತಾರೆ. ಇಲ್ಲಿದೆ ಅಲ್ರಿ, ನಮ್ಮ ಹತ್ರನೂ ಇದೆ. ಕಸ್ಬಾದಲ್ಲಿ 10 ಕೆರೆಗಳು ಆಯ್ತಾ. ಆಮೇಲೆ ಹೊಳವನಹಳ್ಳಿನಲ್ಲಿ 10, ಚನ್ನರಾಯನದುರ್ಗದಲ್ಲಿ 12, 17, ಆಮೇಲೆ ಕೋಳಾಲದಲ್ಲೇ ಜಾಸ್ತಿ.
ಕೋಳಾಲದಲ್ಲಿ ಕೈ ಬಿಟ್ಟವ್ರೆ ಸ್ವಾಮಿ, ಇನ್ನೊಂದು.
ಏ ಕುತ್ಕ ಸುಮ್ಮನೆ ನೀವು ಮನೆ ಮನೆಗೂ ಮಾಡ್ತಾರೆ. 62 ಅಂದ್ರೆ ಎಷ್ಟು ರೀ? ಕೋಳಾಲದ ಎಷ್ಟು? 25 ಕೆರೆ ಕೋಳಾಲದಲ್ಲೇ ಹೈಯೆಸ್ಟು. ಕೋಳಾಲದಲ್ಲಿ 25 ಕೆರೆ, ಹೊಳವನಹಳ್ಳಿನಲ್ಲಿ 10 ಕೆರೆ, ಚನ್ನರಾಯನದುರ್ಗದಲ್ಲಿ 17 ಕೆರೆ, ಆಮೇಲೆ ಕಸ್ಬಾದಲ್ಲಿ 10 ಕೆರೆ, ಪುರವಾರದಲ್ಲಿ, ಪುರವಾರ ಅಂದ್ರೆ ಮಧುಗಿರಿ ತಾಲೂಕು ಬರುತ್ತೆ, ಅದು ಕೂಡ 8 ಕೆರೆ. ಒಟ್ಟು 62 ಕೆರೆ ನಾವು ನೀರು ತುಂಬಿಸೋದಕ್ಕೆ ಇವಾಗ ಈ ಪ್ರಾಜೆಕ್ಟನ್ನು ಮಾಡಿರ್ತಕ್ಕಂಥದ್ದು. ಈಗ ಟೈಮ್ ಫ್ರೇಮು ಇದು ಪೂರ್ತಿ ಕುಡಿಯೋ ನೀರಿಗೆ. ಕೆರೆ ತುಂಬಿಸಿದಾಕ್ಷಣ ನೀರು ಬಿಟ್ಕೊಂಡ್ಬಿಟ್ಟು ಆಗಲೇ ಭತ್ತ ಬೆಳೆಯೋಕ್ಕಾಗಲ್ಲ. ಕುಡಿಯೋ ನೀರಿಗೆ ಅಂತ ಹೇಳಿ ಮಾಡಿರೋದು. ನಮಗೇನಪ್ಪ ಅಂದರೆ ಎರಡು ರೀತಿ ಅಡ್ವಾಂಟೇಜು. ಒಂದು ಕುಡಿಯೋ ನೀರು, ಎರಡನೇದು ಅಂತರ್ಜಲ ಮೇಲೆ ಬರುತ್ತೆ. ಅಂತರ್ಜಲ ಮೇಲೆ ಬಂದರೆ ನಿಮ್ಮ ಬೋರ್ವೆಲ್ಗಳು ಅವೆಲ್ಲ ಚೆನ್ನಾಗಾಗುತ್ತವೆ. ಬೋರ್ವೆಲ್ಲಲ್ಲಿ 300 ಅಡಿಗೆ 200 ಅಡಿಗೆಲ್ಲ ನೀರು ಸಿಕ್ಬಿಡುತ್ತೆ. ಈಗ 1800 ಎಷ್ಟು ವೆಂಕಟೇಶ? 900, 1000 ಅಡಿ, 1500 ಅಡಿ ಎಲ್ಲ ಹೋಗ್ತಾ ಇದ್ದಾರೆ. ಈಗ ಅದು ಒಂದಷ್ಟು ವರ್ಷಗಳು, ಒಂದು 4-5 ವರ್ಷ ನೀರು ನಿಂತರೆ ನಮಗೆ 200-300 ಅಡಿಗೆಲ್ಲ ನೀರು ಸಿಗ್ತದೆ. ನಾವು ಬೈರ್ಗೊಂಡ್ಲಲ್ಲಿ ಅದಕ್ಕಾಗಿಯೇ ಬೈರ್ಗೊಂಡ್ಲನ್ನ ನಾವು ಒಪ್ಕೊಂಡಿದ್ದು. ಆದರೆ ಏನು ಮಾಡೋಣ, ರೈತರು ಅನ್ನೋ ಅಷ್ಟು ಬುದ್ಧಿವಂತರ.